ಎಲ್ಲರಿಗೂ ನಮಸ್ಕಾರ. ಅತಿಥಿಗಳಾಗಿ ಆಗಮಿಸಿದಂತ ಕೃಷ್ಣಾಜಿ ಅವರಿಗೆ ನಮಸ್ಕಾರ. ಸರ್, ಅತಿಯಾದ ಸಂತೋಷ ಇಲ್ಲ ಅತಿಯಾದ ದುಃಖ ಆದಾಗ ಮಾತು ಹೊರಗೆ ಬರುದಿಲ್ಲ ಅಂತಾರ, ಸುಳ್ಳಲ್ಲ ನೋಡ್ರಿ. ಆ ಅನುಭವ ನನಗೆ ಇವತ್ತಾತು. ಬಹಳ ಸಂತೋಷ ಆತ್ರಿ ನನಗ. ಎಷ್ಟು ಸಂತೋಷ ಆತಂದ್ರ ಆ ಸಂತೋಷದಾಗ ಮಾತ ಬರುವಲ್ಲ ನನಗ, ಅಷ್ಟು ಸಂತೋಷ ಆಗೈತ್ರಿ ನನಗ. ಅದಕ್ಕೆ ನನಗಿಲ್ಲಿ ಕರೆದು ನನಗೆ ಅಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಅಂತ ಹೇಳಿ ಹೇಳುದಿಲ್ಲ ನಾನು, ಹಂಗ ಹೇಳುದಿಲ್ರಿ ಅಲ್ರಿ. ಎಷ್ಟೋ ಸಂತೋಷ ಆಗ್ಲಿ, ಆ ಸಂತೋಷದೊಳಗ ನಾನು ನಿಮ್ಮನ್ನೆಲ್ಲರನ್ನೂ ನಗ್ಸಾಕ ಪ್ರಯತ್ನ ಮಾಡ್ತೇನೆ. ಇಲ್ಲಿ ಬರಲ್ಲ ಗಂಡು ಮಕ್ಕಳು ಆತ್ರ ಬಾಳ ಇವ್ರದ್ದು, ಎಲ್ಲಾದ್ರೂ ಅವಸರ ಬಾಳ. ಒಂದು ಉಣ್ಣೋದ್ರಾಗ ತಗೋರಿ, ಉಡೋದ್ರಾಗ ತಗೋರಿ, ಮತ್ತೊಂದ್ರಾಗ ತಗೋರಿ, ಮಗದೊಂದ್ರಾಗ ತಗೋರಿ, ಅವಸರ ಬಾಳ. ಇಲ್ಲಿ ಕುಂತಾರ ನೋಡ್ರಿ ಹೆಣ್ಮಕ್ಳು, ಇವ್ರದ್ದು ನಿಧಾನ ಸಂಸ್ಕೃತಿ ಬಾಳ ಬಾಳ ನಿಧಾನ ರೀ ಇವ್ರು. ಇವರು ಉಣ್ಣೋದ್ರಾಗ ತೋರಿ, ಉಡೋದ್ರಾಗ ತೋರಿ, ಮತ್ತೊಂದ್ರಾಗ ಎಲ್ಲಾದ್ರೂ ನಿಧಾನ ಬಹಳ. ಉದಾಹರಣೆ ಹೇಳ್ಬೇಕಂದ್ರ ಯಾವ್ದಾರ ಒಂದು ಮದುವೆ ಇಲ್ಲ ಮುಂಜಿ ಏನೋ ಒಂದು ಕಾರ್ಯಕ್ರಮ ಇತ್ತಂದ್ರ ನಾವು ರೆಡಿ ಆಗಂದ್ರ ಇದ್ದು ಒಂದು ಅಂಗಿ ಸೊಣ್ಣ ಹಾಕೊಂಡು ನಿಂತು ಬಿಡ್ತೇವೆ. ಇವ್ರು ಹಂಗಲ್ರಿಪ್ಪ, ಮ್ಯಾಚಿಂಗ್ ತೇಲಾಕೈತಿ ಮ್ಯಾಚಿಂಗ್. ಮುಂದ ಕನ್ನಡಿ ಮುಂದೆ ಹೋಗಿ ನಿಂದಿರ್ತಾರ, ಅಲ್ಲಿ ನಿಂತ್ರಂತೂ ಮುಗದ ಹೋತ, ಈ ಕಡೆ ಹೊಳ್ಳಾಡಿ ಈ ಕಡೆ ಹೊಳ್ಳಾಡಿ, ಅದನ್ನ ಹಚ್ಕೊಂಡು ಇದನ್ನ ಹಚ್ಕೊಂಡು ಆತನ ಅಂತ ನಾವ್ ಅಂತಿರ್ಬೇಕಾ, ಅಯ್ಯ ಆತಡ್ರಿ ಹೆಂಗ್ಯಾಕ್ ಮಾಡ್ತೀರಿ ಅಂತ ಅವ್ರು ಅಂತಿರ್ಬೇಕು. ಅಯ್ಯ ರೆಡಿ ಆದನ ಅಂತ ನಾವ್ ಅಂತಿರ್ಬೇಕಾ, ಅಯ್ಯ ಆತಡ್ರಿ ಹೆಂಗ್ಯಾಕ್ ಮಾಡ್ತೀರಿ ಅಂತ. ಇನ್ನೊಂದು ಉದಾಹರಣೆ ಹೇಳ್ತೇನೆ, ನಾವು ಉಣ್ಣಂದ್ರೆ ಗಂಡು ಮಕ್ಳು ಏನ್ ಮಾಡ್ತೀವಿ, ಅಡ್ರ ಬಡ್ರ ಉಂಡು ಎದ್ದು ಬಿಡ್ತೇವೆ. ಅವ್ರು ಹಂಗಲ್ರಪ್ಪ, ಕುಂತ್ಕೊಂಡ ಗಾಮಾಗ ಪದ್ಧತಿ ಎಲ್ಲ ಬಡಿತಾರ, ಪದ್ಧತಿ ಬಡಿತಾರ. ಮತ್ತು ನಾವು ಏನು ಅಡ್ರ ಬಡ್ರ ಅಂತೇವಲ್ಲ, ಈ ನಮ್ಮ ಶರೀರದ ಹಿಂಭಾಗದಿಂದ ನಾವು ಹಂಗ ಸೌಂಡ್ ಮಾಡ್ತೀವಿ. ಅವರು ನೋ ಆವಾಜ್ ನೋ ಸೌಂಡ್, ಅದ್ರ ಕುತ್ತಿಗೆ ಹೆಚ್ಚಿಗೆ ಬಿಡ್ತಾರ. ನಮ್ಮ ಏನು ಸೌಂಡ್ ಆಗಿರ್ತಾವಲ್ಲ ಅದ್ರಾಗ ಏನು ಗಮ್ ಇರುದಿಲ್ಲ. ಅವು ವಿದೌಟ್ ಸೌಂಡ್ ಇರ್ತಾವಲ್ಲ, ಭಾಳ ಖತರ್ನಾಕ್ ಇರ್ತಾವ್ರಿ ಅವು. ಹಿಂಗ ಆತ ಮೊನ್ನೆ ಈ ಕಾರ್ಯಕ್ರಮಕ್ಕೆ ಬರಾಕತ್ತಿದ್ದೆ, ಅಂಗಿ ಸೊಣ್ಣ ಹಾಕೊಳಕತ್ತಿದ್ದೆ, ಬಂದ ಬಿಡ್ತ ಬಿಟ್ಟ ಬಿಟ್ಟೆ, ಸ್ವಲ್ಪ ಸೌಂಡ್ ಹೆಚ್ಚಿಗೆ ಆತ. ನಾನು ಏನ್ ಹೇಳಿಲ್ಲ, ನಿನಗೆ ಸ್ವಲ್ಪ ನಾಚಿಗೆ ಮಾನ ಮರ್ಯಾದೆ ಐತೆ, ಮಕ್ಕಳದಾವು, ನಾವೇನಿ ಬಾಜು ಮನಿ ಅಕ್ಕಾರ ಅಂಗಳದಾಗ ಕುಂತಾರು, ಹಂಗ ಒದರ್ಸಾಕತ್ತಿಯಲ್ಲ ಅಲ್ಲ. ಇದ್ರಾಗ ನಂದೇನು ತಪ್ಪೈತೆ, ಎಲ್ಲ ನಿಂದ ತಪ್ಪೈತೆ ಅಂದೆ. ಹ್ಮ್ ನೀ ಬಿಡು ಅಂದ್ಬಿಟ್ಟು ನನ್ನ ಮ್ಯಾಗ ಬರ್ತೀನ ಅಂದ್ಲ. ಸಿಟ್ಟಿಗೆ ಬರಬೇಡ, ಬಿಟ್ಟಿದ್ದು ನಾನು, ತಪ್ಪು ನಿಂದು ಅಂದೆ. ಅದ ಹೆಂಗ ಅಂದ್ಲ, ಅದ್ ಹೆಂಗ್ ಹೇಳ್ತೀನಿ ನೀನು ಅಂದ್ಲ. ನೋಡು ಮನ್ಯಾಗಂತೂ ಗ್ಯಾಸ್ ಐತಿ, ಹೌದಾ? ಕಾಡು ಬೇಡ ಕುಕ್ಕರ್ ತಗೊಂಡು ಬಂದೀವಿ, ಆ ಕುಕ್ಕರ್ನ್ಯಾಗ ಅಕ್ಕಿ ಹಾಕ್ತಿ, ಬ್ಯಾಳಿ ಹಾಕ್ತಿ, ಮತ್ತೊಂದು ಹಾಕ್ತಿ, ಮಗದೊಂದು ಹಾಕ್ತಿ, ಒಲಿ ಮ್ಯಾಗ ಇಡ್ತೀಯ, ಬಂದು ಟಿವಿ ಮುಂದೆ ಕುಂತಿರ್ತೀವಿ. ಸ್ವಲ್ಪ ಹೊತ್ತಿನ ಮ್ಯಾಗ ಅದು ಕುಕ್ಕರ್ನ ಹಾಕಿ ಸರಿ ಸೀಟಿ ಹೊಡಿತೈತಿ. ಅವಾಗ ಎದ್ದು ಹೋಗಿ ಅದ ಕೂಳಿಗೆ ಒಗ್ಗರಣೆ ಹಾಕಿ ಅದನ್ನ ನಮಗ್ ತಿನ್ನಿಸ್ತೀಯ, ಅದನ್ನ ಅಡ್ರ ಬಡ್ರ ನಾವು ತಿಂದು ನಾವು ಸೀಟಿ ಹೊಡ್ಕೊಂಡ್ ಅಡ್ಡಾಡ್ತೇವಿ.
ಇನ್ನ ಮತ್ತೊಂದು ಉದಾಹರಣೆ ಹೇಳ್ತೀನಿ, ಹಾಸ್ಯ ಎಲ್ಲೆಲ್ಲಿ ಹುಟ್ಟುಕೊಂತೈತಿ ಅನ್ನೋದಕ್ಕ ಈ ಹಿಂದೆ ನಾವು ನೋಡ್ರಿ ಎಂತೆಂತ ಪದ ಇದು, ಎಷ್ಟು ಚಂದ ಪದ ಇದು ಅಂತಂದ್ರ, ಮಗ ಹುಟ್ಟ್ಯಾನವ್ವ ನನಗೊಬ್ಬ ಮಗ ಹುಟ್ಟ್ಯಾನವ್ವ, ಮಗ ಹುಟ್ಟ್ಯಾನವ್ವ ನನಗೊಬ್ಬ ಮಗ ಹುಟ್ಟ್ಯಾನವ್ವ, ಹತ್ತು ಹರಿಯೋದಕ್ಕಿಂತ ಮುತ್ತೊಂದು ಹಡದಂಗ ಮಗನ ಹಡದೆನವ್ವ, ಮತ್ತು ಹರಿಯೋದಕ್ಕಿಂತ ಮತ್ತೊಂದು ಹಡದಂಗ ಮಗನ ಹಡದೆನವ್ವ, ಮಗನ ಹಡದೆನವ್ವ ಮನೆಯ ಕೀರ್ತಿ ತಂದನವ್ವ. ಎಲ್ಲದಾವ್ರಿ ಈಗ ಹಾಡು? ಹಂಗ ನನಗೊಬ್ಬ ಮಗ ಹುಟ್ಕೊಂಡನ್ರಿ, ಇಲ್ಲದಲ್ಲಿ ಮಗ ಹುಟ್ಟ್ಯಾನ. ಎಷ್ಟು ಕಿಲಾಡಿ ಅದಾನಂದ್ರ ಅವ ಹುಚ್ಚು ನನ್ನ ಮಗ ಕೂಡ್ಬಿಟ್ಟಾನ್ರಿ. ಮೊನ್ನೆ ಏನಾತು, ಒಂದಿನ ಊಟ ಮಾಡಿ ಅಂಗಳದಾಗ ಕುಂತ ಎಲೆ ಅಡಿಕೆ ಹಾಕೊಳಕತ್ತಿದ್ದೆ. ನನ್ನ ಮಗ ಒಳಗ ಇದ್ದ ಮನ್ಯಾಗ. ಬಂದ, ಒಳಗಿಂದ ಬರ್ಬೇಕಾದ್ರ ಧಪ್ ಅಂತ ಏನೋ ಸಪ್ಪಳ ಆತು. ನಾ ಕೇಳಿದೆ, ಅಲ್ಲಲ್ಲೇ ಒಳಗಿಂದ ಬರುವ ಹೊತ್ನ್ಯಾಗ ಏನೋ ಧಪ್ ಅಂತ ಸಪ್ಪಳ ಆತಲ್ಲೇ ಅಂತ ನಾ ಅಂದೆ. ಅಪ್ಪಾಜಿ ಹೆಂಗಿಲ್ಲ ಹೇಳಿಲ್ಲಪ್ಪ, ನನ್ನ ಅಂಗಿ ಸೊನ್ನ ಬಿತ್ತ ಅದಕ್ಕೆ ಕಟ್ಟ ಚಪ್ಪಳಾತು ಅಂದ.
ಅದ್ರೊಳಗೆ ನಾ ಇದ್ದೆ.
ಅಲ್ಲಲ್ಲೇ ಅಂಗಿ ಸೊನ್ನ ಬಿದ್ರ ಅಷ್ಟು ಸಪ್ಪಳಕತ್ತ ನಮಗ ನಾ ಅಂದೆ. ಅಪ್ಪ ನೀನು ಶಾನ್ಯಾನ್ ಮಾಡಿನ್ಪ, ನಾನು ಅಂಗಿ ಸೊನ್ನದಾಗ ನಾ ಇದ್ನ ಅದಕ್ಕೆ ಕಟ್ಟ ಚಪ್ಪಳಾತು. ಹೋಗಲಿ ಬಿಡ್ಲಿ, ಆಗಿದ್ದಾಗಿ ಹೋತು. ಮೊನ್ನೆ ಕಾಡು ಬೇಡಿ ಎರಡ್ನೂರು ರೂಪಾಯಿ ಇಸ್ಕೊಂಡು ಪ್ರವಾಸಕ್ಕೆ ಹೋಗ್ತೇನೆ ಅಂತ ಹೋದಿ, ಎಲ್ಲೆಲ್ಲಿ ಹೋದಿ ಏನು ಹೇಳಂಗಿಲ್ಲ ನೋ ಮಗನ ಅಂದೆ. ಏ ಅಪ್ಪಾಜಿ ಒಂದ ಊರಿಗೆ ಕರ್ಕೊಂಡೋಗಿದ್ರು, ಅದು ಸಣ್ಣ ಬೆಳಗೊಳಕ ಅಂದ. ಸಣ್ಣ ಬೆಳಗೊಳ ಅಲ್ಲೋ ಮಗನ, ಅದು ಶ್ರವಣ ಬೆಳಗೊಳ. ಇಲ್ಲಪ್ಪಾಜಿ ಸಣ್ಣ ಬೆಳಗೊಳ ಅಂದ. ಇರುವತ್ತಪ್ಪ ಏನ್ ನೋಡ್ಲಿ ಅಪ್ಪಾಜಿ, ಅಲ್ಲೊಂದ್ ದೊಡ್ಡದೊಂದು ಹುಡುಗ ಅಂಗಿ ಚೊನ್ನೆ ಹಾಕೊಳ್ಳಿ ಹಂಗೆ ನಿಂತೈತಪ್ಪ ಅಂದ. ಏನು ನಾಲಾಯ್ಕಿರ್ಲಿ ನೀನು, ದೇವ್ರ ದೇವ್ರಿಗೆಲ್ಲ ಹಂಗ ಬೈಬಾರ್ದು ಅಂದ. ಅಪ್ಪ ಹಂಗ ನಾನು ದೇವ್ರಾಗ್ಲಿ ಅಂತ ಎಲ್ಲ ಕಡೆ ಯಾರಪ್ಪ ಮಗನ, ನೀ ನನ್ನ ಮಗ ಆಗಿದ್ರು ದೇವ್ರ ಹಾಕಕ್ ಹೋಗ್ಬೇಡ ಅಂದೆ. ಮತ್ತೇನಾತ್ರಿ, ಅಲ್ಲ ಅಲ್ಲೇ ಇಂಗ್ಲೀಷ್ ಏನೋ ಕಲಸಾಕತ್ತಿದ್ದಿ ಮತ್ತೆ ನನಗಟ್ ಹೇಳುವ ಮಗನ, ಏನೋ ಇರೋ ಒಬ್ಬ ಮಗ ಅದು ಇಂಗ್ಲೀಷ್ ಏನೋ ಕಲಿಯತ್ತಿದ್ದೆ. ಇಲ್ಲಪ್ಪ ಅದನ್ನು ಹೇಳ್ಯಾರಪ್ಪ ನಮ್ಮ ಟೀಚರ್ ಅಂದ. ಏನ್ ಹೇಳಪ್ಪ, ಏಳ್ ತಿಂದ್ರೆ ಆರೋಗ್ಯ. ಏ ಹುಚ್ಚ, ಏನ್ ಮಾತಾಡಕತ್ರಿ? ಹ್ಞೂ ಅಪ್ಪಾಜಿ ಹಂಗ ಕಳ್ಸ್ಯಾರಪ್ಪಾಜಿ, ಹೇಳ ತಿಂದ್ರೆ ಆರೋಗ್ಯ. ಏ ಅದು ಹೆಲ್ತ್ ಅಂದ್ರ ಆರೋಗ್ಯ ಇರ್ಬೇಕು ನೋಡ್ಲೇ. ಇಲ್ಲಪ್ಪಾಜಿ ಹೆಲ್ತ್ ಅಂದ್ರೆ ಆರೋಗ್ಯ. ಆತಪ್ಪ ನೀನು ಉಸಾಬರಿ ಬರೋದಿಲ್ಲ. ಅಲ್ಲೆಲ್ಲ ಗಣಿತದಾಗ ನೀ ಏನೋ ಬಹಳ ಹುಷಾರದಿ ಅಂತ ಲೆಕ್ಕ ಕೇಳ್ತೀನಿ ಮಗನ, ಲೆಕ್ಕ ಕೇಳಂತ ಕೇಳಿದ್ರಿ. ಅವನ ಇತ್ತ ಎರಡು ತತ್ತಿ ಇಟ್ನ್ಯಪ್ಪ, ಈ ಕಡೆ ಎರಡು ತತ್ತಿ ಇಟ್ಟೆ, ಎರಡು ಕೂಡ್ಸಿರಿ ಎಷ್ಟಾತು ಅಂತ ಕೇಳಿದೆ. ಏ ಅಪ್ಪಾಜಿ ನೀ ಸುಳ್ಳು ಹೇಳಾಕತ್ತಿ ಬಿಡಪ್ಪ ಅಂದ. ಅಲ್ಲಲ್ಲೇ ನಾನೇನು ಪ್ರಶ್ನೆ ಕೇಳಾಕತ್ತೀನಿ, ಈ ಕಡೆ ಎರಡು ತತ್ತೆ ಈ ಕಡೆ ಎರಡು ತತ್ತಿ, ಎರಡು ಕೂಡ್ಸಿರಿ ಎಷ್ಟಾತು ಅಂತ ನಾನ್ ನಿನ್ನ ಕೇಳಾಕತ್ತೀನಿ ಅಂದೆ. ಅವ ಮತ್ತ ಹಂಗ ಏ ಅಪ್ಪಾಜಿ ನೀನು ಸುಳ್ಳು ಹೇಳಾಕತ್ತಿ ಬಿಡಪ್ಪ ಅಂದ. ಯಾಕಲೆ ಅಂದ, ಗಂಡ್ಮಕ್ಳು ಎಂದರೆ ತತ್ತಿ ಇರ್ತಾರೇನ ಅಂದ. ಯಾವುದೋ ಒಂದು ಕ್ಷೇತ್ರದೊಳಗ ಬೆಳೆದು ನಿಂತಂತ ಹಿರಿಯರನ್ನು ಗುರುತಿಸಿ ಇಂಥ ವೇದಿಕೆಯೊಳಗ ಅವರಿಗೆ ಅವಕಾಶ ಮಾಡಿಕೊಡೋದು ಸರ್ವೇ ಸಾಮಾನ್ಯ. ಬೆಳೀತಿರುವಂತ ನನ್ನಂತ ಯುವಕರಿಗೆ ಈ ಜೀ ಕನ್ನಡದವರು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ವಂದನೆಗಳನ್ನು ಸಲ್ಲಿಸಿ ನನ್ನ ಕಾರ್ಯಕ್ರಮ ಮುಗಿಸ್ತೇನೆ.
ಅಶೋಕ್ ಅವರು ಹೋಲ್ಸೇಲ್ ಆಗಿ ಹುಡುಗಿರ್ನೇ ಟಾರ್ಗೆಟ್ ಮಾಡ್ಬಿಟ್ರು. ಕೃಷ್ಣ ಸರ್, ಹೇಳಿ ಪರ್ಫಾರ್ಮೆನ್ಸ್ ಬಗ್ಗೆ.
ಆತ ಮಾಡಿದ ಎಲ್ಲ ಚೆನ್ನಾಗಿದೆ. ಯಾಕೆಂದ್ರೆ ಯಾವುದನ್ನು ನಾವು ಕಮ್ಮಿ ಮಾಡಕ್ಕಾಗಲ್ಲ. ಅಷ್ಟು ಅದ್ಭುತವಾಗಿ ಒಳ್ಳೆ ವಿಷಯಗಳನ್ನ ತಿಳಿಸಿದ್ರು ಅದು.
Thank you sir. ಈಗ ತಾನೇ ಉತ್ತರ ಕರ್ನಾಟಕದ ಹಾನಗಲ್ಲಿಂದ ಬಂದ ಅಶೋಕ್ ಅವ್ರ ಪರ್ಫಾರ್ಮೆನ್ಸ್ ನ ನೋಡಿದ್ರಲ್ಲ, ಈಗ ಚಿಕ್ಕ ಬ್ರೇಕ್.